ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನಾನಿವತ್ತು ಮೆಕ್ಕೆಜೋಳದಲ್ಲಿ ಸೈನಿಕಗಳು ಕಾಟ ಭಾಳ ಆಗ್ಲಕತ್ತೈತ್ರಿ ನಮ್ಮ ಹೊಲ್ದಾಗ. ನಾನು ಇದಕ್ಕೆ ಎರಡು ಸರಿ ಪಂಪಿಲೆ, ಪೆಟ್ರೋಲ್ ಪಂಪಲ್ಲೇ ಎಣ್ಣೆ ಹೊಡೆದೀನಿ ರೀ. ಎರಡು ಸಲ ಹೊಡೆದಿನಲ್ರಿ. ಈಗ ನೋಡಿರಿ, ಇಲ್ಲಿ ಎರಡು ಸಲ ಹೊಡೆದ್ರು ಹುಳ ಕಂಟ್ರೋಲ್ ಆಗಿಲ್ಲ ರೀ. ಫಸ್ಟ್ ಎಲೆ ತಿಂದೋಗ ಇಲ್ಲೆಲ್ಲ ಎಲೆ ಹೆಂಗೆ ತಿಂದವ ನೋಡಿರಿ. ಈಗ ರೀ ಇಲ್ಲಿ ನೋಡಿರಿ, ಫುಲ್ಲು ಸಿಕ್ಕಾಪಟ್ಟೆ ಕಡ್ಯಾಕತ್ತಾವ್ರಿ ಇವು. ಅದಕ್ಕೆ ನಾ ಏನು ಮಾಡೀನಿ ರೀ, ಪಂಪ್ಲೆ ಕೆಲಸ ಕೊಟ್ಟಿಲ್ಲಲ್ರಿ. ಅದಕ್ಕೆ ನಾನು ಇಲ್ಲಿ ನೋಡಿರಿ, ಕಾಣ್ತದಿಲ್ಲ ರೀ, ಇಲ್ಲಿ ಹಾಕ್ಲಾಕತ್ತಾರ ನೋಡಿರಿ. ಬಾಟ್ಲಿ ತೊಗೊಂಡು, 2 ಲೀಟ್ರ್ ಬಾಟ್ಲಿ ತೊಗೊಂಡು, ಬೆಂಜೋಟ್ ಅದಲ್ರಿ ಅದು, 5 ml ಒಂದು ಬಾಟ್ಲಿಗೆ ಹಾಕಿ ಪ್ರತಿ ಸಾಲು ಎಲ್ಲೆಲ್ಲಿ ಕಡ್ದಿದ್ದೆ ಆ ಸಾಲು ತೊಗೊಂಡು ಹಾಕ್ಲಾಕತ್ತಾರ ನೋಡ್ರಿ. ಇಲ್ಲಿ ಯಾವ ಥರ ಹಾಕ್ತಾರೆ ನೋಡ್ರಿ. ಈ ಥರ ಪ್ರತಿ ಸಾಲು ಹಿಡ್ಕೊಂಡು ನಾವು ಐದೈದು ಐದೈದು ಆರಾರು ಹನಿ ನಾವು ಅದರೊಳಗೆ ಬಿಡ್ತಾ ಇದ್ದೇವೆ ರೀ. ಬಿಟ್ಟರೆ ಅದು ಹುಳ ಎಲ್ಲಿರುತ್ತಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಸುಳ್ಯಾಗ ಇರ್ತೈತೆ ರೀ. ಈ ಸುಳಿ ಒಳಗಿಂದ ಕಡಿತಾ ಇರ್ತೈತಿ. ನಾವು ಪಂಪ್ಲೆ ಮ್ಯಾಗಿಂದ ಹೊಡೆದ್ರೆ ಸುಳ್ಯಾಗ ಎಣ್ಣೆ ಹೋಗಲ್ಲ ರೀ. ಹುಳಾಗ ಸುಳ್ಯಾಗ ಎಣ್ಣೆ ಹೋಗಲಿಲ್ಲ ಅಂದ್ರೆ ಹುಳ ಸಾಯೋದಿಲ್ಲ ರೀ. ಹುಳ ಸಾಯಲಿಲ್ಲ ಅಂದ್ರೆ ಈ ಮೆಕ್ಕೆಜೋಳ ದಂಟು, ಎಲೆ ಗಿಲೆ, ಕಾಂಡ, ಫಸ್ಟು ಎಲೆಗೆ ಹತ್ತುತ್ತೆ, ಎಲೆ ಹತ್ತಿಂದ ಏನು ಕಾಂಡಕ್ಕೆ ಹೋಗುತ್ತೆ. ಲಾಸ್ಟು ಏನಾಗುತ್ತೆ, ಬಗಲು ತೆಗೀತಲ್ಲ ಅಲ್ಲಿ ತೆನೆಗೂ ತೆನೆ ಕಾಳು ಫುಲ್ಲು ಸರ್ವನಾಶ ಮಾಡಿಬಿಡ್ತೈತೆ ರೀ. ಇದಕ್ಕೆ 3 ಟೈಮ್ ಎಣ್ಣೆ ಹೊಡಿಬೇಕಾರೆ ರೀ. ಆದ್ರೆ ನಾವು ಈಗ ಎರಡು ಸಲ ಹೊಡೆದೇವಿ, ಇದು ಮೂರನೇ ಟೈಮ್ ಪಂಪ್ಲೆ ಕೆಲಸ ಕೊಟ್ಟಿಲ್ಲ ರೀ. ಅದಕ್ಕೆ ನಾವೀಗ ಹೊಸ ಐಡಿಯಾ ಏನು ಮಾಡಿದೇವೆ ಅಂದ್ರೆ, ಒಬ್ಬರ ಹತ್ರ ತಿಳ್ಕೊಂಡೇವಿ, ಈ ಥರ ಹಾಕ್ರತ್ತ ಹೇಳಿದರು. ಅದಕ್ಕೆ ನಾವು ಇವತ್ತೇನು ಮಾಡಕತ್ತೀವಿ ಅಂದ್ರೆ ಈ ಥರ ಎಲ್ಲ ಹಾಕಾಕತ್ತೇವೆ ರೀ. ಪ್ರತಿ ಸಾಲು ಹಿಡಿದು ಈ ಥರ ಹಾಕಾಕತ್ತೇವೆ ರೀ. ಜಾಸ್ತಿನೇ ಕಡಾಕತ್ತಾವ ರೀ ಹುಳ. ಸೈನಿಕ ಹುಳ ಅಂದರೆ ಒಂದು ಹುಳ ಸಾವಿರಾರು ಮೊಟ್ಟೆ ಇಟ್ಟು ಸಾವಿರಾರು ಸೈನಿಕ ಅಂದೆ ಅದಕ್ಕೆ ಇಟ್ಟಾರೆ ಸೈನಿಕ ಅಂತೇಳಿ. ಸಾವಿರಾರು ಸಂಖ್ಯೆಯಲ್ಲಿ ಸೈನಿಕರು ಬರ್ತಾರಲ್ಲ, ಹಾಗೆ ಹುಳ ಅಟ್ಟು ಮೊಟ್ಟೆ ಇಟ್ಟು ಮೊಟ್ಟೆ ಉತ್ಪತ್ತಿ ಆಗಿ ಹುಳ ಆಗಿಬಿಡುತ್ತೆ ರೀ ಅದು. ಈ ಹುಳ ಬತ್ತಂದರೆ ಇಳುವರಿಗೆ ಭಾಳ ಕಮ್ಮಿ ಆಕ್ಕದ್ರಿ. ಎತ್ತರ ಐತಲ್ಲ ಮೆಕ್ಕೆಜೋಳ, ಪಂಪ್ಲೆ ಸರಿಯಾಗಿ ಒಳಗೆ ಸುಳಿಯಾಗಿ ಹಿಡಿಯಲ್ಲ ರೀ. ಅದಕ್ಕೆ ನಾವು ಬಾಟ್ಲಿಲೇ ಹಾಕಿದ್ರೆ ಭಾಳ ಉತ್ತಮ ಆಕ್ಕದ್ರಿ. ಬಾಟ್ಲಿಲೇ ಹಾಕಿದ್ರೆ ಸುಳ್ಯಾಗ ಡೈರೆಕ್ಟ್ ಹೊಕ್ಕದ್ರಿ ಎಣ್ಣೆ, ಮತ್ತು ಅಲ್ಲಿ ಹೋಗಿ ಆಟೋಮೆಟಿಕ್ ಸೈನಿಕ ಹುಳ ಸತ್ತು ಹೊಕ್ಕದ್ರಿ. ಇದು 6668+ ರೀ ತಳಿ. ಬಿತ್ತಿ ಒಂದು ತಿಂಗಳು ಮ್ಯಾಗ 5 ದಿನ ಆಗೈತ್ರಿ. ಇಷ್ಟು ಎತ್ತರ ಬೆಳೆದೈತ್ರಿ. ಆದ್ರೆ ನಮಗೀಗ ಸೈನಿಕ ಹುಳದ ಕಾಟ ಭಾಳ ಆಗೈತಿ. ಈ ಥರ ನಾವು ಎಣ್ಣೆ ಹಾಕಕತ್ತೇವೆ ರೀ. ಈ ಸದ್ದು ಈ ಎಣ್ಣೆ ಹಾಕ್ತೇವಲ್ಲ ರೀ, ಇನ್ನು 2-3 ದಿನದಾಗ ನಮ್ಮ ಮತ್ತೊಂದು ವಿಡಿಯೋ ಹಾಕ್ತೀನಿ ರೀ ನಿಮ್ಗೆ. ಎಷ್ಟು ಕಂಟ್ರೋಲ್ ಆಗೈತಿ ಹೆಂಗೆ ಅನ್ನೋದು ನಾವು ವಿಡಿಯೋ ಮಾಡಿ ಮತ್ತೆ ಹಾಕ್ತೀನಿ ರೀ. ಇಲ್ಲೆಲ್ಲ ನೋಡಿರಿ ಎಷ್ಟು ಕಡ್ದೈತಿ, ಕಾಣ್ತೈತಿಲ್ಲ ರೀ ಸ್ನೇಹಿತರೆ. ಇಲ್ಲಿ ನೋಡ್ರಿ ಎಷ್ಟೊಂದು ಹಾಳು ಮಾಡಿದೆ ನೋಡ್ರಿ ಸೈನಿಕ ಹುಳ. ಸೈನಿಕ ಹುಳ ಇದ್ರ ಒಳಗಡೆ ಇರುತ್ತೆ ರೀ.
ಇಲ್ಲ ಅದಲ್ರಿ, ಇದು ಒಟ್ಟು ಕಾಂಡಕ್ಕೆ ಹತ್ಬಿಟ್ಟೈತೆ ರೀ. ಈಗ ಇದು ನಾವು ಬಾಟ್ಲಿಲಿ ಹಾಕಾಕತ್ತೇವಲ್ಲ ರೀ, ಫುಲ್ಲು ಕಂಟ್ರೋಲಿಗೆ ಬರ್ತದೆ ರೀ ಈಗ ಬಾಟ್ಲಿಲಿ ಒಳಗೆ. ಯಾಕಂದ್ರೆ ಫುಲ್ ಸುಳಿಗೆ ಇಳಿತದೆ ರೀ ಅದು. ಸುಳ್ಯಾಗ ಹೋಯ್ತಂದ್ರೆ ಒಳಗೆ ಹುಳ ಇತ್ತಂದ್ರೆ ಸತ್ತೋಗ್ಬಿಡ್ತೈತೆ ರೀ. ಇನ್ನೊಂದು 2-3 ದಿನ ಅದು ನಮ್ಮ ಮತ್ತೆ ವಿಡಿಯೋ ಮಾಡಿ ಹೇಳ್ತೀನಿ ರೀ, ಯಾವ ಥರ ಚೇಂಜಸ್ ಆಕ್ಕದ ಅನ್ನೋದು. ಈ ಥರ ಎಲ್ಲ ಕಡಿದು ಹಾಳು ಮಾಡೈತಿ. ನಾಳೆ ಮತ್ತೇನು ರೀ ಇಳುವರ್ಯಾಗ ಭಾಳ ಲಾಸ್ ಮಾಡ್ತದೆ ರೀ ಇದು. ಈಗ ಕಾಂಡಕ್ಕೆ ಹತ್ತದ, ನಾಳೆ ತೆನಿ ಹಾಕ್ತಂದ್ರೆ ಬಾಗ್ಲಿಗೆ ತೆನಿ ಹಾಕ್ತಂದ್ರೆ ಕಾಳೆಲ್ಲ ಫುಲ್ಲು ತಿಂದು ಕಲಾಸಾಗಿ ಮಾಡಿಬಿಡ್ತಾವೆ ರೀ. ಫಸ್ಟ್ ಎಲಿಗೆ ಹತ್ತದ, ಎಲಿಗೆ ಹತ್ತಿಂದ ಏನದ ಕಾಂಡಕ್ಕೆ ಬರ್ತದೆ, ಕಾಂಡ ಬಂದಿಂದ ಬಗಲ್ ತೆಗೆದು ಬಗಲ ಮತ್ತೆ ಕಾಳಿಗೆ ಫುಲ್ಲು ಹಿಂಗೆ ಹತ್ಕೋತ ಹೋದ್ರೆ ಇಳುವರಿನೇ ಆಗಲ್ಲ ರೀ. ಸರಿಯಾಗಿ ಇಳುವರಿ ಬರಲ್ಲ ರೀ. ನಾವೇನು ಅದೇನು ಮಾಡ್ತದ ಬಿಟ್ಟೇವಂದ್ರೆ ಈ ಥರ ಎಲ್ಲ ಕಡಿತದ ನೋಡಿರಿ, ಎಷ್ಟು ಕಡ್ದದ ನೋಡಿರಿ. ಈ ರೈತರಿಗೆ ಈಗ ಹೊಸ ಐಡಿಯಾ ಗೊತ್ತಾಗಿತ್ತು ರೀ, ಅದಕ್ಕೆ ಈ ಥರ ಮಾಡಾಕತ್ತಾರ. ಯಾರೋ ಹೇಳಿದ್ರಿಂದ ಈಗ ಮಾಡಾಕತ್ತೀವಿ. ನೋಡ್ಬೇಕ್ರಿ ಇದು ರಿಸಲ್ಟ್ ಹೆಂಗೆ ಬರ್ತದೆ, ಒಂದು ವಾರದಾಗ ಗೊತ್ತಾಕ್ಕದ. ಒಂದು ವಾರದಾಗ ನಮ್ಮ ಮತ್ತೆ ಚೇಂಜಸ್ ಆಗಿರ್ತದಲ್ಲ, ಅದೆಲ್ಲ ಸಂಪೂರ್ಣ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೀನಿ ರೀ. ಇದಿಷ್ಟು ಈ ಮಾಹಿತಿ ಐತಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಜೈ ಹಿಂದ್.